ಕೇಂದ್ರ ಸರ್ಕಾರದ ಜನೋಪಯೋಗಿ ಯೋಜನೆಗಳ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುವ ಉದ್ದೇಶದಿಂದ ದೇಶಾದ್ಯಂತ ನಡೆಯುತ್ತಿರುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಜ್ಯದ ಹಲವು ಜಿಲ್ಲೆಗಳಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಯಾತ್ರೆಯಲ್ಲಿ ಬ್ಯಾಂಕ್ ಸಿಬ್ಬಂದಿ ಹಾಗೂ ಅಧಿಕಾರಿಗಳು ಜನರಿಗೆ ಕೇಂದ್ರದ ಯೋಜನೆಗಳ ಕುರಿತು ಮಾಹಿತಿ ನೀಡುತ್ತಿದ್ದಾರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ವಾಟದ ಹೊಸಹಳ್ಳಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರು ಸೇರಿದಂತೆ ವಿವಿಧ ಯೋಜನೆಗಳ ಫಲಾನುಭವಿಗಳು ಭಾಗಿಯಾಗಿದ್ದರು. ಈ ವೇಳೆ ಯೋಜನೆಗಳ ಕುರಿತು ಜಾಗೃತಿ ಮೂಡಿಸಿ ಉಜ್ವಲ ಯೋಜನೆಯ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ಒಲೆಗಳನ್ನು ವಿತರಿಸಲಾಯಿತು.
ಬೆಳೆಯೋದಕ್ಕೋಸ್ಕರ ಅನುಕೂಲ ಆಗಿದೆ.
ದೂರದರ್ಶನದೊಂದಿಗೆ ರೈತ ಸೂರ್ಯನಾರಾಯಣಗೌಡ, ಕೇಂದ್ರ ಸರ್ಕಾರದ ಕಿಸಾನ್ ಕ್ರೆಡಿಟ್ ಕಾರ್ಡ್ ಯೋಜನೆಯಡಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಪಡೆದಿದ್ದು, ವಾಣಿಜ್ಯ ಹಾಗೂ ತರಕಾರಿ ಬೆಳೆಗಳನ್ನು ಬೆಳೆಯಲು ನೆರವಾಗಿದೆ ಎಂದು ತಿಳಿಸಿದರು.
ಬ್ಯಾಂಕ್ನಲ್ಲಿ ಒಳ್ಳೆ ಸ್ಕೀಮು ಆಗಿದೆ. ಕೇಂದ್ರದಿಂದ ಒಳ್ಳೆಯ ಇದು ರೈತರಿಗೆಲ್ಲರಿಗೂ ಒಳ್ಳೆಯ ಅನುಕೂಲ ಆಗಿದೆ. ನಾವು ಹೊರಗಡೆ ಎಲ್ಲಾದ್ರೂ ಅಮೌಂಟ್ ಕೇಳಿದಾಗ ಅದರಲ್ಲಿ ಬಡ್ಡಿ ಅನ್ನೋದು ನಾವು ಕಟ್ಟೋಕ್ಕಾಗೋದಿಲ್ಲ. ಮತ್ತು ನಮ್ಮ KCC ಲೋನಲ್ಲಿ ಲಕ್ಷಕ್ಕೆ 4% ಹಂಗೆ ನಾವು ಲೋನ್ ತೊಗೊಂಡಿರೋದ್ರಿಂದ ಒಳ್ಳೆಯ ಅನುಕೂಲ ಆಗಿದೆ.
ದಾವಣಗೆರೆ ಜಿಲ್ಲೆಯ ಹಳೆಬಾತಿ ಗ್ರಾಮದಲ್ಲಿ ನಡೆದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ವಿವಿಧ ಯೋಜನೆಗಳಿಗೆ ಅರ್ಹ ಫಲಾನುಭವಿಗಳನ್ನು ನೋಂದಣಿ ಮಾಡಿಸಿಕೊಳ್ಳಲಾಯಿತು.
ಆಹಾರ ಭದ್ರತಾ ಯೋಜನೆಯಡಿಯಲ್ಲಿ
ದೂರದರ್ಶನದೊಂದಿಗೆ ರೈತ ಶಂಕರಮೂರ್ತಿ, ಕೇಂದ್ರದ ಆಹಾರ ಭದ್ರತಾ ಯೋಜನೆಯಡಿ ಸಹಾಯಧನ ಪಡೆದು ಯಾಂತ್ರೀಕೃತ ನಾಟಿ ಯಂತ್ರವನ್ನು ಖರೀದಿಸಿ ಲಾಭದಾಯಕವಾಗಿ ಕೃಷಿ ಮಾಡಲು ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಯಂತ್ರವನ್ನು ತೆಗೆದುಕೊಂಡಿದ್ದೆ. ಇದರಿಂದ ಅನುಕೂಲತೆ ಏನಂದ್ರೆ, ಮುಂದೆ ಸಾಂಪ್ರದಾಯಿಕವಾಗಿ ಹಿಂದೆ ನಾಟಿ ಮಾಡ್ತಾ ಇದ್ರು ನಮ್ಮ ತಂದೆಯವರೆಲ್ಲ, ಲೇಬರ್ ಈ ಪದ್ಧತಿಯಿಂದ ನಮಗೆ ಲೇಬರ್ ಪ್ರಾಬ್ಲಮ್ ಇಲ್ಲ, ಕಡಿಮೆ ಖರ್ಚಾಗಿದೆ. ಹಿಂದೆ ಒಂದು ಎಕರೆಗೆ 30 ಕೆಜಿ ಭತ್ತ ಬಿತ್ತನೆ ಮಾಡ್ತಾ ಇದ್ರು ಒಂದು ನಾಟಿ ಮಾಡ್ಬೇಕಂದ್ರೆ ಒಂದು ಎಕರೆಗೆ. ಈ ಯಾಂತ್ರೀಕೃತ ಪದ್ಧತಿಗೆ 8 ಕೆಜಿ ಭತ್ತ ಆದ್ರೆ ಸಾಕು. ಅಲ್ಲಿ ನಮಗೆ 22 ಕೆಜಿ ಭತ್ತ ಉಳಿತಾಯ ಆಗ್ತಾ ಇದೆ.
ಫಲಾನುಭವಿ ನಾಗರಾಜ್, ಕೃಷಿ ಸಿಂಚಾಯಿ ಯೋಜನೆಯಡಿ ಕೃಷಿ ಉಪಕರಣಗಳನ್ನು ಖರೀದಿ ಮಾಡಲು ಸಾಲ ಸೌಲಭ್ಯ ದೊರೆತಿದ್ದು, ತಮ್ಮ ಜಮೀನು ಅಭಿವೃದ್ಧಿಪಡಿಸಲು ಸಹಾಯವಾಗಿದೆ ಎಂದು ತಿಳಿಸಿದರು.
5 ಸ್ಪ್ರಿಂಕ್ಲರ್ ಸೆಟ್ಗಳು ಮತ್ತು 30 ಪೈಪ್ಗಳನ್ನು ಕೊಟ್ಟಿದ್ದಾರೆ. ಅದರಿಂದ ನಾನೀಗ ಒಂದು 3 ಎಕರೆ ತನಕ ನಾನು ರಾಗಿ ಮತ್ತು ಜೋಳವನ್ನು ಮಾಡ್ತಾ ಇದ್ದೀನಿ. ಅದರಿಂದ ನೀರಿನ ಉಳಿತಾಯ ಕೂಡ ಆಗ್ತಾ ಇದೆ. ಇದು ಪ್ರಧಾನಮಂತ್ರಿ ಅವರ ಒಂದು ಯೋಜನೆ ಅಡಿ ನಮಗೆ ದೊರೆತಿದೆ. ಇದರಿಂದ ನನಗೆ ಭಾಳ ಅನುಕೂಲ ಆಗಿದೆ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ತಾಲೂಕಿನ ಬೇವೂರು ಗ್ರಾಮದಲ್ಲಿ ನಡೆಯಿತು. ಅಧಿಕಾರಿಗಳು ಮತ್ತು ಬ್ಯಾಂಕ್ ಸಿಬ್ಬಂದಿ ಕೇಂದ್ರದ ಯೋಜನೆಗಳ ಕುರಿತು ಗ್ರಾಮಸ್ಥರಿಗೆ ಮಾಹಿತಿ ನೀಡಿದರು.
ಮಾಡಿಸುವುದಿಲ್ಲ. ಜೀವನ ನಡೆಸುತ್ತೇನೆಂದು.
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಬಿಂದುಶ್ರೀ, ಕೇಂದ್ರ ಸರ್ಕಾರದ ಸುಕನ್ಯಾ ಸಮೃದ್ಧಿ ಯೋಜನೆಯಿಂದ ಉತ್ತಮ ಶಿಕ್ಷಣ ಪಡೆಯಲು ಅನುಕೂಲವಾಗಿದೆ.
ಕೇಂದ್ರ ಸರ್ಕಾರದಿಂದ ಸುಕನ್ಯಾ ಸಮೃದ್ಧಿ ಹೆಣ್ಣು ಮಕ್ಕಳಿಗೆ ತರ ಅನುಕೂಲವಾಗಿದೆ.
ಯೋಜನೆಯಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ನೀಡಲಾಗಿದೆ ಎಂದು ತಿಳಿಸಿದರು.
ಅದರಿಂದ ನಮಗೆ ಓದಕ್ಕೆ ತುಂಬಾ ಸಹಾಯವಾಗುತ್ತದೆ.
ಸ್ಟಾರ್ಟ್ ಮಾಡಿದ್ದೇವೆ. ಅದರಿಂದ ತುಂಬಾ ಒಂದು 30ರಿಂದ 40 ಜನಕ್ಕೆ ಉದ್ಯೋಗವನ್ನು ನೀಡ್ತಿದ್ದೇವೆ.
ಫಲಾನುಭವಿ ಮಂಗಳಗೌರಮ್ಮ, ಕೇಂದ್ರದಿಂದ ದೊರೆತ ಕೃಷಿ ಸಾಲದಿಂದ ಚಾಕಿ ಸೆಂಟರ್ ಅನ್ನು ಸ್ಥಾಪಿಸಿದ್ದು, ಅನೇಕರಿಗೆ ಉದ್ಯೋಗ ನೀಡುವುದರ ಜೊತೆ ಸ್ವಾವಲಂಬಿ ಜೀವನ ನಡೆಸಲು ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತೆ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ ನಮ್ಮ ರೈತರುಗಳಿಗೆ. ಈಗ ಮಳೆ ಆಧಾರಿತ ವ್ಯವಸಾಯನ ಮಾಡ್ತಿದ್ರು ಇಷ್ಟು ದಿನ. ಈಗ ಇವರು ರೇಷ್ಮೆ ಮಾಡೋದ್ರಿಂದ ತುಂಬಾ ಯೂಸಸ್ ಆಗಿದೆ. ಇದರಿಂದ ಎಲ್ಲಾ ರೀತಿ ಉಪಯೋಗಗಳು ಕೂಡ ನಮ್ಮ ರೈತರುಗಳಿಗೆ ತಲುಪಿದೆ. ಮತ್ತೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ನನ್ನಿಂದ ಧನ್ಯವಾದಗಳನ್ನು ಹೇಳ್ತೇನೆ.